ಕೈ ಬಾಯಿ ಚಲೋ ಇಲ್ಲ ನಿನ್ನ ಯಾಕ.
Let's go.
Hello, ಹಾ ರಶ್ಮಿ ಅಕ್ಕಾರನ್ರಿ? ಹಾ, ನಾ ಕಲ್ಲಾವದೇನ್ರಿ. ಏ ನಿನ್ನ ನಾ ಗೊತ್ತಿಲ್ಲ, ಕರಿಮಾರಿ ಕಲ್ಲವದಿನ ಯಾಕ? ಹಾ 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 ಅದಕ್ಕೂ ಇಲ್ಲ, ಅದೇ ನೀ ಮತ್ತ ಎಂಕವ ಇಬ್ರು ಜಗಳ ಮಾಡ್ರಿ ಅಂತ ಅದಕ್ಕೆ ಕೇಳ್ಬೇಕಂತ ಮಾಡಿದ್ದೆ. ಏ ಅಕ್ಕ, ಆಕಿ ಹಂಗೆ ಅದಾಳ ಯಾಕ, ಆಕಿ ಎಲ್ಲರ ಜೊತೆಗೆ ಹಂಗೆ ಜಗಳ ಮಾಡ್ತಾಳ. ಬರೇ ಜಗಳ ಮಾಡುದು, ಮಾತ್ ಬಿಡುದು, ಮತ್ ಬಂದ್ ಮಾತಾಡುದು. ಬಾಳ್ ಬದ್ಮಾಸ್ ಅದಾಳ ಯಾಕ ಆಕಿ ಹೆಣ್ಮಗಳು. ಹ್ಮ್ ಹ್ಮ್ ಹಂಗೆ ಮಾಡ್ತಾಳ ನೋಡ್ ಬರೇ. ಮೊನ್ನೆ ಸಾವ್ಕಾರ ಹೊಲಕ್ ತೆಗೆದುಕೊಂಡಿದ್ವಿ, ಬರ್ತೀನಿ ನನ್ನ ಕರ್ಕೊಂಡ್ ಹೋಗಿವಿ. ಹೊಲಕ್ ಬಂದಾಳ, ಬುತ್ತಿ ತಂದಿಲ್ಲ, ಏನು ತಂದಿಲ್ಲ, ರೊಕ್ಕ ಖರ್ಚಾಗ್ತದ ಅಂತೇಳಿ ಎಲ್ಲ ಗಳಸ್ಲಕ್ ನಿಂತಾಳ ಅಕ್ಕ ಆಕಿ. ರೊಕ್ಕ ಖರ್ಚಾಗ್ತದ ಅಂತೇಳಿ ಎಲ್ಲರ ಬಳಿ ಒಂದೊಂದ್ ರೊಟ್ಟಿ ಇಸ್ಕೊಂಡ್ ತಿಂದು ಚಂತನ ದಗದ ಮಾಡಿ ಸಂಜೆಕ್ ಮನಿಗ್ ಹೋದಳು. ಅಂತಕ್ಕೆ ಆಕಿ ಆಕಿನ್ ಜೋಡಿ ಇಟ್ಟೆ ಬಾಯಿಗೆ ಹತ್ಲಕ್ ಹೋಗ್ಬೇಡಿ, ಸರಿ ಇಲ್ಲ. ಆಕಿ ಬದ್ಮಾಸ್ ಅದಾಳ ಹೆಣ್ಮಗಳು, ಗಲ್ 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 ಬಾಯಿ ಬಡದ್ ಮರ್ಯಾದೆ ತೆಗೆದ್ ಬಿಡ್ತಾಳ ನೋಡು. ಮೊನ್ನೆ ನನಗೆ ಮತ್ತ ಮಾಡ್ಯಾಳ ಅಲ್ಲಿ ಇದ್ರಾಗ ಬಾಡಿನ ಕಟ್ಟಾಗ 2 ದಿವಸದಿಂದ ಬಾಡಿನ ಕಟ್ಟಾಗ ಮೆಣಸಿನ್ಕಾಯಿ ತಗೊಂಡು, ಯಾಕ ರೊಕ್ಕ ಮನ್ಯಾಗ ಬಿಟ್ಟು ಬಂದಿನಿ, 2 ದಿನ ಬಿಟ್ಟು ಕೊಡ್ತೀನಿ, ಇಲ್ಲ ನಾಳೆಗ್ ಬಂದಾಗ ಕೊಡ್ತೀನಿ ಅಂತಂದಳು. ಹ್ಞೂ ಆಯ್ತವ ಕೊಡು ಅಂದಿನಿ. ಕೊಡ್ಬೇಕಿಲ್ಲ ತಂದು ತಗೊಂಡ್ ಹೋಗ್ಯಾಳ. 2 ದಿನ ಬಿಟ್ಟು ಕೊಡ್ಲಿಲ್ಲ. ನಾನೇ 2 ದಿನ ಬಿಟ್ಟು ಕೇಳ್ದೆ, ಮೆಣಸಿನ್ಕಾಯಿ ರೊಕ್ಕಾರೆ ಕೊಡು ಅಯ್ಯವ್ವ ಅಂದ್ರ ನನಗೆ ಅಂತಾಳ, ಅಯ್ಯ ನಾ ಉದ್ರಿನೇ ಒಯ್ದಿಲ್ಲ, ನೀ ನನಗ ಮಂದಿ ಮುಂದ ಮರ್ಯಾದೆ ತೆಗಿಲಕತ್ತಿ, ನಾ ಅವಾಗೆ ಕೊಟ್ಟು ಹೋಗಿನಿ ಅಂತಾಳ. ಅಟ್ ಬದಮಾಸ್ ಅದ ನೋಡ್ ಹೆಣ್ಮಗಳು. ಕೈ ಬಾಯಿ ಚಲೋ ಇಲ್ಲ ನಿನ್ನ ಯಾಕ. ಮನಿಗೆ ಅದು ಬಂದ್ರ ಹಿಂಗ್ ಕೂತ್ ಮಾತಾಡ್ಕೋತ ಮಾತಾಡ್ಕೋತ ಗೊತ್ತಲ್ಲಾರ್ದಂಗ ಚೆರಗಿ ಗಂಗಳ ಕಳುವು ಮಾಡ್ತಾಳ ಆಕಿ. ಅಟ್ ಬದಮಾಸ್ ಅದಾಳ. ಹಾ ರಶ್ಮಿ ಅಕ್ಕ, ನಾ ಇಡ್ಲಿ, ನಿಮ್ಮ ಅಣ್ಣ ಬಂದ, ಮತ್ತ ಆಮೇಲೆ ಹಚ್ತೀನ.